Eshwari ಬಸವಪ್ಪನವರ ಪುಣ್ಯಕ್ಷೇತ್ರ for their remarkable achievement in setting a new benchmark with India Book of Records and Asia Book of Records. So, additionally, we extend our deepest gratitude to Mr. Sanjeev Reddy, Kalpavriksha Ads and Media, whose smooth coordination with the India Book of Records and Asia Book of Records made this record attempt possible. Thank you so much, and thank you, and enjoy the evening. Thank you so much.
Book of ರೆಕಾರ್ಡ್ನ ಸಗೈರಾಜ್ ಅವರಿಗೆ ಕ್ಷೇತ್ರದ ಧರ್ಮದರ್ಶಿಗಳಿಂದ ಸನ್ಮಾನ ನಡೀತಾ ಇದೆ. ಸಗೈರಾಜ್ ಗುರುಗಳಿಂದ ಸನ್ಮಾನ. ಸಾಗರ್ ಅವರಿಗೆ ಸ್ವಾಮೀಜಿ ಅವರಿಂದ ಈಗ ಸನ್ಮಾನ ನಡೀತಾ ಇದೆ. ಗುರುತಿಸ್ತಕ್ಕಂಥ ಒಂದು ದಿನ. ಕ್ಷೇತ್ರದ ಸ್ವಾಮೀಜಿಯವರು, ಧರ್ಮದರ್ಶಿಗಳು, ನಮ್ಮ ಕ್ಷೇತ್ರದ ಧರ್ಮದರ್ಶಿಗಳಿಂದ ಸನ್ಮಾನವನ್ನ ಮಾಡಲಾಗ್ತಾ ಇದೆ. ಸಂಜೀವ್ ರೆಡ್ಡಿ ಅವರು ಇಡೀ ಇಂಡಿಯಾದಲ್ಲೇ ಸರ್ವೆ ಮಾಡಿದ್ದಾರೆ. ಎಲ್ಲ ದೇವಸ್ಥಾನಗಳ ಬಗ್ಗೆ ಸರ್ವೆ ಮಾಡಿ ಅಧಿಕೃತವಾಗಿ ಈ ಘೋಷಣೆಯನ್ನು ಮಾಡಿದ್ದಾರೆ. ದೃಶ್ಯ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ, ಯೂಟ್ಯೂಬ್ ಚಾನೆಲ್ನವರಿಗೆ, ಗಂಡ ಸಮೂಹ ಈ ಕ್ಷಣಗಳನ್ನ ಕಣ್ತುಂಬಿಕೊಳ್ಳಿಕ್ಕೆ ಬಂದಿರತಕ್ಕಂಥ ಭಕ್ತ ಜನರಿಗೆ ಈ ಕ್ಷೇತ್ರದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ.
ಇವತ್ತು ನನಗೆ ಸಂತೋಷ ಅಂದ್ರೆ ತುಂಬಾ ಸಂತೋಷ ಆಗುವಂತ ಒಂದು ಸುದಿನ. ಏಕೆಂದ್ರೆ 22 ವರ್ಷಗಳ ಹಿಂದೆ ಇದೊಂದು ತಿಪ್ಪೆಗುಂಡಿ ಆಗಿದಂತ ಒಂದು ಕ್ಷೇತ್ರ. ಆ ಕ್ಷೇತ್ರ ಇವತ್ತು ವಿಶ್ವದ ಭೂಪಟದಲ್ಲಿ ಗುರುತಿಸುವಂತ ಒಂದು ಕ್ಷೇತ್ರವಾಗಿ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ ಮತ್ತೆ ಏಷ್ಯನ್ ಬುಕ್ ಆಫ್ ರೆಕಾರ್ಡ್ ನಲ್ಲಿ ಗುರುತಿಸಿಕೊಂಡಿರುವಂತದಕ್ಕೆ ಬಹಳ ಸಂತೋಷದ ಒಂದು ವಿಚಾರ, ಹೆಮ್ಮೆಯ ಒಂದು ವಿಚಾರ. ಈಗ ಈ ಜನವರಿ 26ನೇ ತಾರೀಕು 2025ನೇ ಇಸ್ವಿಯ ಮರೆಯಲಾಗದಂತ ಒಂದು ಕ್ಷಣ.